ರಾಜ್ಯದ 10 ಭ್ರಷ್ಟ ಅಧಿಕಾರಿಗಳ ಮೇಲೆ ಲೋಕ ದಾಳಿ. 47 ಸ್ಥಳಗಳಲ್ಲಿ ಏಕಕಾಲಕ್ಕೆ ದಾಳಿ ಮಾಡಿದ ಲೋಕಾಯುಕ್ತ ಅಪಾರ ಪ್ರಮಾಣದ ಚಿನ್ನಾಭರಣ, ಆಸ್ತಿ ದಾಖಲೆಗಳು ಪತ್ತೆ. ಭ್ರಷ್ಟ ಅಧಿಕಾರಿಗಳ ಮೇಲಿನ ಲೋಕ ದಾಳಿಯಲ್ಲಿ ಸಿಕ್ಕಿದ್ದೇನು? ನಂಬರ್ 1 ಕೃಷ್ಣಮೂರ್ತಿ ಪಿ, ಶಾಖಾಧ್ಯಕ್ಷರು, ಎಲೆಕ್ಟ್ರಾನಿಕ್ ಸಿಟಿ RTO ಕಚೇರಿ. ಕೃಷ್ಣಮೂರ್ತಿಗೆ ಸಂಬಂಧಿಸಿದ 7 ಸ್ಥಳಗಳಲ್ಲಿ ಲೋಕಾಯುಕ್ತ ಶೋಧ. 4 ಕೋಟಿ 26 ಲಕ್ಷ ಮೌಲ್ಯದ ಚರಾಸ್ತಿ ಸ್ಥಿರಾಸ್ತಿ ಪತ್ತೆ. 3 ಕೋಟಿ 34 ಲಕ್ಷ ಮೌಲ್ಯದ ಸ್ಥಿರಾಸ್ತಿ ಪತ್ತೆ. 7 ನಿವೇಶನಗಳು, 4 ವಾಸದ ಮನೆಗಳು, 5 ಎಕರೆ 38 ಗುಂಟೆ ಕೃಷಿ ಜಮೀನು, ಒಟ್ಟು ಮೌಲ್ಯ 3 ಕೋಟಿ 30 ಲಕ್ಷ ಮೌಲ್ಯದ ಆಸ್ತಿ ಪತ್ರಗಳು ಪತ್ತೆ. 92 ಲಕ್ಷ ಮೌಲ್ಯದ ಚರಾಸ್ತಿ ಪತ್ತೆ, 22 ಲಕ್ಷದ ನಗದು, 32 ಲಕ್ಷ ಮೌಲ್ಯದ ಚಿನ್ನಾಭರಣ, 16 ಲಕ್ಷ ಮೌಲ್ಯದ ಗೃಹೋಪಯೋಗಿ ವಸ್ತುಗಳು, 22 ಲಕ್ಷ ಮೌಲ್ಯದ ವಾಹನಗಳು ಪತ್ತೆ. ನಂಬರ್ 2 ಶ್ರೀ ರಾಮಸ್ವಾಮಿ ಸಿ ರಾಜಸ್ವಾಮಿ, ನಿರೀಕ್ಷಕರು, ಹೊಟ್ಲಲ್ಲಿ ಮುನ್ಸಿಪಾಲ್ಟಿ ಮೈಸೂರು. ದಾಳಿ ವೇಳೆ 2,77,75,760 ಮೌಲ್ಯದ ಚರಾಸ್ತಿ ಸ್ಥಿರಾಸ್ತಿ ಪತ್ತೆ. 1,65,54,000 ಸ್ಥಿರಾಸ್ತಿ ಪತ್ತೆ. 3 ನಿವೇಶನಗಳು, 2 ವಾಸದ ಮನೆಗಳು, 7 ಎಕರೆ ಕೃಷಿ ಭೂಮಿ, 1,12,21,760 ರೂಪಾಯಿ ಮೌಲ್ಯದ ಚರಾಸ್ತಿ ಪತ್ತೆ. 1,15,00,660 ರೂಪಾಯಿ ನಗದು, 86,26,100 ರೂಪಾಯಿ ಮೌಲ್ಯದ ಚಿನ್ನಾಭರಣ, 14 ಲಕ್ಷ ಮೌಲ್ಯದ ವಾಹನಗಳು, 10 ಲಕ್ಷ ಮೌಲ್ಯದ ಗೃಹೋಪಯೋಗಿ ವಸ್ತುಗಳು ಪತ್ತೆ. 1,12,21,760 ರೂಪಾಯಿ ಮೌಲ್ಯದ ಇತರೆ ವಸ್ತುಗಳು ಕೂಡ ಪತ್ತೆ. ನಂಬರ್ 3 ಪ್ರಭು ಜೆ, ಸಹಾಯಕ ನಿರ್ದೇಶಕ, ಎಪಿಎಂಸಿ ದಾವಣಗೆರೆ. 2,49,99,850 ರೂಪಾಯಿ ಮೌಲ್ಯದ ಚರಾಸ್ತಿ ಸ್ಥಿರಾಸ್ತಿ ಪತ್ತೆ. 1,04,69,000 ಮೌಲ್ಯದ 5 ನಿವೇಶನ, 3 ವಾಸದ ಮನೆ, 3 ಎಕರೆ ಕೃಷಿ ಭೂಮಿಯ ಕಾಗದ ಪತ್ರಗಳು ಪತ್ತೆ. 1,45,36,850 ಮೌಲ್ಯದ ಚರಾಸ್ತಿ ಪತ್ತೆ. 7,20,858 ನಗದು ಹಣ ಪತ್ತೆ. 85,60,000 ಮೌಲ್ಯದ ಚಿನ್ನಾಭರಣ, 12 ಲಕ್ಷ ಮೌಲ್ಯದ ವಾಹನಗಳು, 40,50,000 ಮೌಲ್ಯದ ಇತರೆ ಮತ್ತೆ ಗೃಹೋಪಯೋಗಿ ವಸ್ತು ಪತ್ತೆ. ನಂಬರ್ 4 ಪುಟ್ಟಸ್ವಾಮಿ, ಸಮುದಾಯ ಸಂಘಟನಾಧಿಕಾರಿ, ನಗರಸಭೆ ಮಂಡ್ಯ. ಇವರ ದಾಳಿಯ ವೇಳೆ ಸಿಕ್ಕಿರೋದು 4,37,45,000 ಮೌಲ್ಯದ ಸ್ಥಿರಾಸ್ತಿ ಚರಾಸ್ತಿ ಪತ್ತೆ. 3,48,45,000 ಮೌಲ್ಯದ ಚಿರಾಸ್ತಿ ಪತ್ತೆ.
8 ನಿವೇಶನ, 2 ವಾಸದ ಮನೆ, 12 ಎಕರೆ ಕೃಷಿ ಜಮೀನು, 72,28,000 ಇತರೆ ಆಸ್ತಿ ಪತ್ರಗಳು ಪತ್ತೆ. 89 ಲಕ್ಷ ಮೌಲ್ಯದ ಚಿರಾಸ್ತಿ ಪತ್ತೆ, 1,75,000 ನಗದು, 25 ಲಕ್ಷ ಮೌಲ್ಯದ ಚಿನ್ನಾಭರಣಗಳು, 33 ಲಕ್ಷ ಮೌಲ್ಯದ ವಾಹನಗಳು, 29,25,000 ಮೌಲ್ಯದ ಇತರೆ ವಸ್ತುಗಳು ಪತ್ತೆಯಾಗಿದೆ. ಇನ್ನು ನಂಬರ್ 5 ಪ್ರೇಮ್ ಸಿಂಗ್, ಮುಖ್ಯ ಇಂಜಿನಿಯರ್, ಇವರ ದಾಳಿಯ ವೇಳೆ, ಇವರ ಮನೆ ಎಲ್ಲ ದಾಳಿಯ ವೇಳೆ ಸಿಕ್ಕಿರೋದು ಕೃಷ್ಣ ಭಾಗ್ಯ ಜಲ ನಿಗಮ ಯಾದಗಿರಿ, ಇವರು ಅಲ್ಲಿ ಮುಖ್ಯ ಇಂಜಿನಿಯರ್ ಆಗಿದ್ದಾರೆ. ದಾಳಿ ವೇಳೆ ಸಿಕ್ಕಿರುವಂತಹದ್ದು 4,07,65,552 ಮೌಲ್ಯದ ಚರಾಸ್ತಿ ಸ್ಥಿರಾಸ್ತಿ ಪತ್ತೆ, 2,43,00,000 ಮೌಲ್ಯದ ಸ್ಥಿರಾಸ್ತಿ ಪತ್ತೆ, 4 ನಿವೇಶನಗಳು, 1 ವಾಸದ ಮನೆ, 24 ಎಕರೆ 30 ಗುಂಟೆ ಕೃಷಿ ಜಮೀನು ಪತ್ರ, 1,64,06,552 ಮೌಲ್ಯದ ಚರಾಸ್ತಿ ಪತ್ತೆ, 62 ಲಕ್ಷ ಬ್ಯಾಂಕ್ ಠೇವಣಿ, 50,75,000 ಮೌಲ್ಯದ ಚಿನ್ನಾಭರಣ, 42,48,000 ಬೆಲೆ ಬಾಳುವ ವಾಹನಗಳು, 8,83,552 ಇತರೆ ವಸ್ತುಗಳು ಪತ್ತೆ. ಒಟ್ಟಾರೆಯಾಗಿ ರಾಜ್ಯದ 10 ಭ್ರಷ್ಟ ಅಧಿಕಾರಿಗಳ ಮೇಲೆ ಲೋಕ ದಾಳಿಯಾಗಿದೆ. ಸೊ ಈ ಒಂದು 47 ಸ್ಥಳಗಳಲ್ಲಿ ಏಕಕಾಲಕ್ಕೆ ಅಂದ್ರೆ ಒಂದೇ ಟೈಮಲ್ಲಿ ದಾಳಿಯನ್ನ ಮಾಡಿದ್ದಾರೆ ಲೋಕಾಯುಕ್ತ ಅಧಿಕಾರಿಗಳು. ಸೊ ಈ ಒಂದು ದಾಳಿಯ ವೇಳೆ ಅಪಾರ ಪ್ರಮಾಣದ ಚಿನ್ನಾಭರಣ, ಆಸ್ತಿ ದಾಖಲೆಗಳು ಪತ್ತೆಯಾಗಿದೆ. ಈ ಭ್ರಷ್ಟಾಧಿಕಾರಿಗಳು ಅಂದ್ರೆ ಕೃಷ್ಣಮೂರ್ತಿ ಪಿ ಶಾಖಾಧಿಕಾರಿ, ಎಲೆಕ್ಟ್ರಾನಿಕ್ ಸಿಟಿ RTO ಕಚೇರಿ ನಂಬರ್ 1, ಇವರ ಮೇಲೆ ಎಲ್ಲ ಮನೆ ಆಗಿರ್ಬೋದು, ಬೇರೆ ಬೇರೆ ಕಡೆಗಳಲ್ಲಿ ದಾಳಿಯನ್ನ ಮಾಡಿದ್ದಾರೆ. ಇನ್ನು ಶ್ರೀ ರಾಮಸ್ವಾಮಿ ಸಿ ರಾಜಸ್ವಾಮಿ ನಿರೀಕ್ಷಕರು, ಹೊಟ್ಲಳ್ಳಿ ಮುನ್ಸಿಪಾಲ್ಟಿ ಮೈಸೂರು, ಸೊ ಇವರ ಮೇಲೆ ದಾಳಿಯನ್ನ ಮಾಡಿದ್ದಾರೆ. ಮನೆ ಮೇಲೆ ಹಾಗೆ ಎಲ್ಲಾ ಕಡೆ ದಾಳಿ ಮಾಡಿ ಒಂದಷ್ಟು ಚಿನ್ನಾಭರಣ ಹಾಗೆ ಚರಾಸ್ತಿ ಸ್ಥಿರಾಸ್ತಿ ಪತ್ತೆಯಾಗಿದೆ. ಸೊ ಇನ್ನು ಪ್ರಭುಜಿ ಸಹಾಯಕ ನಿರ್ದೇಶಕ APMC Davanagere, ಇವರ ಮೇಲೂ ಕೂಡ ದಾಳಿಯಾಗಿದೆ. ಸೊ ಒಂದಷ್ಟು ದುಡ್ಡುಗಳು, ಆಮೇಲೆ ಹಾಗೇನೆ ಅವರ ಕೃಷಿ ಭೂಮಿಯ ಕಾಗದ ಪತ್ರಗಳು, ಹಾಗೇನೆ ಚಿನ್ನಾಭರಣ, ಒಂದಷ್ಟು ವೆಹಿಕಲ್ಗಳು, ಇತರೆ ವಸ್ತುಗಳು, ಗೃಹೋಪಯೋಗಿ ವಸ್ತುಗಳು ಎಲ್ಲಾ ಕೂಡ ಸಿಕ್ಕಿದೆ. ಇನ್ನು ಪುಟ್ಟಸ್ವಾಮಿ ಸಮುದಾಯ ಸಂಘಟನಾಧಿಕಾರಿ ನಗರಸಭೆ ಮಂಡ್ಯ, ಇವರ ಮೇಲೂ ಕೂಡ ದಾಳಿಯಾಗಿದೆ. ಇನ್ನು ಪ್ರೇಮ್ ಸಿಂಗ್ ಮುಖ್ಯ ಇಂಜಿನಿಯರ್ ಕೃಷ್ಣಭಾಗ್ಯ ಜಲನಿಗಮ ಯಾದಗಿರಿ, ಒಟ್ಟು 10 ಭ್ರಷ್ಟ ಅಧಿಕಾರಿಗಳ ಮೇಲೆ ಲೋಕಾಯುಕ್ತ ಅಧಿಕಾರಿಗಳು ಏಕಕಾಲಕ್ಕೆ ದಾಳಿಯನ್ನ ಮಾಡಿ ಒಂದಷ್ಟು ಚಿನ್ನಾಭರಣ, ಕೋಟಿ ಕೋಟಿ ದುಡ್ಡು, ಕೋಟಿ ಕೋಟಿ ಮೌಲ್ಯದ ಚಿನ್ನಾಭರಣ, ಚರಾಸ್ತಿ, ಸ್ಥಿರಾಸ್ತಿ, ಆಸ್ತಿ ದಾಖಲೆಗಳು ಎಲ್ಲವೂ ಕೂಡ ದಾಳಿಯ ವೇಳೆ ಸಿಕ್ಕಿದೆ.